ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರ ಜೀವನ ಯಾನದಲ್ಲಿ ಇವತ್ತು ಹತ್ತನೇ ಚಿತ್ರ ಉಪಾಸನೆಯ ಬಗ್ಗೆ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ನೋಡಿ, ಪುಟ್ಟಣ್ಣ ಕಣಗಾಲ್ ಅವರು ಕನ್ನಡದಲ್ಲಿ ನಿರ್ದೇಶಿಸಿದ ಚಿತ್ರಗಳಲ್ಲಿ ಇದು ಹತ್ತನೆಯ ಚಿತ್ರ. ಈ ಹತ್ತು ಚಿತ್ರಗಳಲ್ಲಿ ಎಂಟು ಕಾದಂಬರಿ ಆಧಾರಿತ ಚಿತ್ರಗಳು, ಎರಡು ಚಿತ್ರಗಳು ಮಾತ್ರ, ಒಂದು ಸಾಕ್ಷಾತ್ಕಾರ, ಇನ್ನೊಂದು ಕರುಳಿನ ಕರೆ, ಇವೆರಡು ಮಾತ್ರ ಸ್ವತಂತ್ರ ಕಥೆಯನ್ನು ಹೊಂದಿದ್ದಂಥವು. ಈ ಎಂಟು ಕಾದಂಬರಿ ಆಧಾರಿತ ಚಿತ್ರಗಳಲ್ಲಿ ಕೂಡ ಏಳು ಜನ ಲೇಖಕ ಲೇಖಕಿಯರನ್ನು ಅವರು ಕನ್ನಡಕ್ಕೆ ಪರಿಚಯಿಸ್ತಾರೆ. ಪುಟ್ಟಣ್ಣನವರು ಯಾಕೆ ನಮಗೆ ಮುಖ್ಯರಾಗ್ತಾರೆ, ಯಾಕೆ ಕನ್ನಡ ಚಿತ್ರರಂಗದ ಸಂದರ್ಭದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸ್ತಾರೆ ಅಂದರೆ ಇದಕ್ಕಾಗಿಯೇ. ನೋಡಿ, ಕಾದಂಬರಿ ಆಧಾರಿತ ಚಿತ್ರಗಳು ಕನ್ನಡದಲ್ಲಿ ಲಾಗಾಯತಿನಿಂದ ಬರ್ತಾ ಇದ್ವು, ಬೇಕಾದಷ್ಟು ಜನ ಅದನ್ನು ಮಾಡಿದ್ದಾರೆ. ಆದರೆ ಪುಟ್ಟಣ್ಣ ಕಣಗಾಲ್ ಅವರು ಅದನ್ನು ಒಂದು ತಪಸ್ಸಿನ ರೀತಿಯಲ್ಲಿ ಮಾಡ್ಕೊಂಡು ಹೋಗಿದ್ದಾರೆ. ಸಿದ್ಧ ಕಥೆಗಳಿಂದ, ಕಾದಂಬರಿಗಳಿಂದ ಅವರಿಗೂ ಒಳ್ಳೆಯ ವಸ್ತುಗಳು ಸಿಕ್ಕಿವೆ. ಅದೇ ರೀತಿಯಲ್ಲಿ ಅನಾಮಧೇಯರಾಗಿದ್ದಂಥ, ಹೆಚ್ಚು ಪ್ರಸಿದ್ಧಿಗೆ ಬರದೇ ಇದ್ದಂಥ ಎಷ್ಟೋ ಜನ ಲೇಖಕ ಲೇಖಕಿಯರು ಕನ್ನಡದ ಜನರಿಗೆ ಮತ್ತಷ್ಟು ಹತ್ತಿರವಾಗ್ತಾರೆ, ಪರಿಚಯವಾಗ್ತಾರೆ. ಅದಕ್ಕೆ ಪುಟ್ಟಣ್ಣ ಕಣಗಾಲ್ ಅವರ ಈ ಚಿತ್ರಗಳ ಕಾರಣ ಆಗ್ತವೆ. ನೋಡಿ, ತ್ರಿವೇಣಿಯವರ ಎರಡು ಕಾದಂಬರಿಗಳನ್ನು ಅದುವರೆಗೆ ಪುಟ್ಟಣ್ಣ ಕಣಗಾಲ್ ಅವರು ತೆರೆಗೆ ತಂದಿದ್ದನ್ನು ಬಿಟ್ಟರೆ ಉಳಿದಂತೆ ಎಲ್ಲರ ಒಂದೊಂದು ಕಾದಂಬರಿಯನ್ನು ತೆರೆಗೆ ತಂದಿದ್ದಾರೆ. ಅವರಲ್ಲಿ ತಾರಾಸು, ಎಂ ಕೆ ಇಂದಿರಾ ಹಾಗೂ ತ್ರಿವೇಣಿಯವರು ಮಾತ್ರ ಹೆಚ್ಚು ಜನಪ್ರಿಯತೆ ಪಡೆದಿದ್ದವರು. ಅವರನ್ನು ಬಿಟ್ಟರೆ ಕಪ್ಪು ಬಿಳುಪು ಕಥೆಯ ವಾಣಿಯವರಾಗಲಿ, ಮಲ್ಲಮ್ಮನ ಪವಾಡದ ಬಿ ಪುಟ್ಟಸ್ವಾಮಯ್ಯನವರಾಗಲಿ, ಎಡಕಲ್ಲು ಗುಡ್ಡದ ಮೇಲೆ ಭಾರತಿ ಸುತ ಅವರಾಗಲಿ, ಹಾಗೂ ಈಗ ನಾನು ಸಂಚಿಕೆಯನ್ನು ಮಾಡ್ತಾ ಇರುವಂಥ ಉಪಾಸನೆ ಚಿತ್ರದ ಕಥೆಯನ್ನು ಬರೆದಿರುವ ದೇವಕಿ ಮೂರ್ತಿಯವರಾಗಲಿ, ಓದುಗ ವಲಯದವರಿಗೆ ಪರಿಚಯವಿದ್ದರೆ ಹೊರತು ಹೆಚ್ಚು ಜನ ಕನ್ನಡಿಗರಿಗೆ ಪರಿಚಯವಿರಲಿಲ್ಲ. ತಮ್ಮ ಚಿತ್ರಗಳ ಮೂಲಕ ಅವರೂ ಕೂಡ ಮನೆ ಮಾತಾಗುವಂತೆ ಮಾಡಿದವರು ಪುಟ್ಟಣ್ಣ ಕಣಗಾಲ್ ಅವರು. ಉಪಾಸನೆಗೂ ಮೊದಲು ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶಿಸಿದ ಎಲ್ಲ ಚಿತ್ರಗಳಲ್ಲೂ ಸಂಗೀತ ಒಂದು ಅದ್ಭುತವಾದ ವಿಭಾಗವಾಗಿಯೇ ಮೂಡಿಬಂದಿದೆ. ಯಾಕೆಂದರೆ ಒಂದು ಚಿತ್ರದ ಯಶಸ್ಸಿಗೆ ಕಾರಣವಾಗುವ ಕಥೆ, ಚಿತ್ರಕಥೆ, ಸಂಗೀತ, ಛಾಯಾಗ್ರಹಣ, ಸಂಕಲನ ಇವೆಲ್ಲದರ ಬಗ್ಗೆ ಪುಟ್ಟಣ್ಣನವರು ತುಂಬ ಮುತುವರ್ಜಿಯನ್ನು ವಹಿಸಿ ಚಿತ್ರವನ್ನು ತೆರೆಗೆ ತರ್ತಾಯಿದ್ರು. ಹಾಗಾಗಿ ಸಂಗೀತಕ್ಕೆ ಯಾವತ್ತೂ ಅವರು ಮೊದಲ ಸ್ಥಾನವನ್ನೇ ಕೊಟ್ಟಿದ್ದರು. ಆದರೆ ಒಂದು ಸಂಗೀತವೇ ಪ್ರಧಾನವಾದಂಥ ಚಿತ್ರವನ್ನು ಅದುವರೆಗೆ ಅವರು ನಿರ್ದೇಶಿಸಿರಲಿಲ್ಲ. ಅವರನ್ನು ಬಿಟ್ಟರೆ ಕನ್ನಡದಲ್ಲಿ ಅದುವರೆಗೆ ಕೂಡ ಸಂಗೀತ ಪ್ರಧಾನ ಚಿತ್ರ ಅಂತ ಬಂದಿದ್ದು Raj Kumar ಅವರು ನಾಯಕರಾಗಿದ್ದಂಥ ಸಂಧ್ಯಾರಾಗ. ಅದು ಒಂದು ಕಾದಂಬರಿ ಆಧಾರಿತ ಚಿತ್ರವೇ. ಆದರೆ ಅಲ್ಲಿ ಉತ್ತರಾದಿ ಸಂಗೀತದಿಂದಾಗಿ ಆ ಚಿತ್ರ ನಿರೂಪಣೆಯ ದೃಷ್ಟಿಯಿಂದ ಪ್ರಬುದ್ಧ ಪ್ರೇಕ್ಷಕರನ್ನು ರಂಜಿಸಿದರೂ ಕೂಡ ಸಾಮಾನ್ಯ ಪ್ರೇಕ್ಷಕರನ್ನು ಗೆಲ್ಲುವಲ್ಲಿ ಸೋಲನ್ನು ಅನುಭವಿಸುತ್ತೆ. ಆದರೆ ಉಪಾಸನೆ ಚಿತ್ರ ಒಂದು ಸಂಗೀತ ಪ್ರಧಾನ ಚಿತ್ರವಾಗಿ ಕನ್ನಡದಲ್ಲಿ ಮೊದಲ ಬಾರಿಗೆ ಗೆಲುವನ್ನು ಕಂಡಂಥ ಒಂದು ಚಿತ್ರ. ಉಪಾಸನೆ ಚಿತ್ರದಲ್ಲಿ ನಾಯಕ ನಾಯಕಿ ಅಂತ ನಾವು ಹೇಳಬೇಕಾದ್ರೆ ಗುರು ಶಿಷ್ಯೆಯರ ಪಾತ್ರದಲ್ಲಿ ಕಾಣಿಸಿಕೊಂಡಿರುವಂಥ ಸೀತಾರಾಮ್ ಹಾಗೂ ಆರತಿಯವರನ್ನೇ ನಾಯಕರು ಹಾಗೂ ನಾಯಕಿ ಅಂತ ಕರಿಬೇಕಾಗುತ್ತೆ. ನಾಯಕ ನಾಯಕಿ ಅಂದ ತಕ್ಷಣ ಅವರು ಚಿತ್ರದಲ್ಲಿ ಪ್ರೇಮಿಗಳೇ ಆಗಿರಬೇಕು ಅಂತಿಲ್ಲ, ಅಥವಾ ಗಂಡ ಹೆಂಡತಿಯೇ ಆಗಿರಬೇಕು ಅಂತಿಲ್ಲ. ಚಿತ್ರದ ಕಥೆ ಯಾರ ಮೇಲೆ ಕೇಂದ್ರೀಕೃತವಾಗಿದೆ ಅನ್ನೋದನ್ನು ಲೆಕ್ಕಕ್ಕೆ ತೆಗೆದುಕೊಂಡಾಗ ಈ ಚಿತ್ರದಲ್ಲಿ ಗುರುವಾಗಿ ವೀಣೆ ಅನಂತಶಾಸ್ತ್ರಿಗಳ ಪಾತ್ರವನ್ನು ಮಾಡಿರುವಂಥ ಸೀತಾರಾಮ್ ಅವರು. ನೋಡಿ, ಸೀತಾರಾಮ್ ಅವರು ಉಪಾಸನೆ ಚಿತ್ರಕ್ಕೂ ಮೊದಲೇ ವಂಶವೃಕ್ಷ ಚಿತ್ರದಿಂದ ಕನ್ನಡ ಬೆಳ್ಳಿತೆರೆಗೆ ಬಂದಿದ್ದರೂ ಸಹ ಈ ಚಿತ್ರದ ಆ ವೀಣೆ ಅನಂತಶಾಸ್ತ್ರಿಗಳ ಪಾತ್ರದಿಂದಾಗಿ ಉಪಾಸನೆ ಸೀತಾರಾಮ್ ಎನ್ನುವ ಹೆಸರನ್ನೇ ಪಡಿತಾರೆ. ಆರತಿಯವರ ಪಾತ್ರದ ಹೆಸರು ಶಾರದಾ. ಶಾರದಾಗೆ ಬಾಲ್ಯದಿಂದಲೂ ಸಂಗೀತದಲ್ಲಿ ಆಸಕ್ತಿ. ತಾನೇ ಗೀತೆಯನ್ನು ರಚನೆ ಮಾಡಿ ಅದಕ್ಕೆ ರಾಗವನ್ನು ಹಾಕಿ ಹಾಡುವಷ್ಟರ ಮಟ್ಟಿಗೆ ಆಕೆಗೆ ಸಂಗೀತ ಜ್ಞಾನ ಇರುತ್ತೆ. ಆಕೆಯ ಮನೆಯ ಬಳಿಯೇ ಇರುವಂಥ ವೀಣೆ ಅನಂತ ಶಾಸ್ತ್ರಿಗಳ ಸಂಗೀತವನ್ನು ದಿನವೂ ಕೇಳ್ತಾ ಬೆಳೀತಾ ಇರ್ತಾಳೆ. ಆಕೆಗೆ ಸಂಗೀತವನ್ನು ಕಲಿಸ್ಕೊಡ್ಬೇಕು ಅಂತ ಅವರ ತಂದೆ ತಾಯಿಗಳು ಹೋಗಿ ಕೇಳಿಕೊಂಡಾಗ ವೀಣೆ ಅನಂತ ಶಾಸ್ತ್ರಿಗಳು, ನಾನು ಯಾವುದೇ ಬಂಧನಕ್ಕೆ ಒಳಗಾಗೋದಕ್ಕೆ ಇಷ್ಟಪಡಲ್ಲ, ನನಗೆ ಯಾರೂ ಶಿಷ್ಯರು ಬೇಡ ಅಂತಾರೆ. ಆದರೆ ಮುಂದೆ ಒಂದು ದಿನ ಶಾರದಾಳ ಬಾಯಿಯಲ್ಲಿ ಅವಳೇ ರಚನೆ ಮಾಡಿದಂಥ ಒಂದು ಹಾಡನ್ನು ಕೇಳಿದಾಗ ಆ ಬಾಲಕಿಯಲ್ಲಿರುವ ಒಂದು ಪ್ರತಿಭೆಯನ್ನು ಮನಗಂಡು ಅವಳನ್ನು ಶಿಷ್ಯೆಯಾಗಿ ಸ್ವೀಕಾರ ಮಾಡ್ತಾರೆ. ತಮ್ಮ ಸಂಗೀತವನ್ನು ಧಾರೆ ಎರಿತಾರೆ. ಬೆಳೀತಾ ಬೆಳೀತಾ ಆಕೆ ಒಳ್ಳೆಯ ಸಂಗೀತಗಾರ್ತಿ ಆಗ್ತಾಳೆ. ಆದರೆ ನಾನು ಹೇಳುವವರೆಗೆ ಕಚೇರಿಯನ್ನು ಮಾಡಬಾರ್ದು ಅನ್ನುವ ಒಂದು ಮಾತನ್ನು ಅವರು ತೆಗೆದುಕೊಂಡಿರ್ತಾರೆ. ಈ ಮಧ್ಯದಲ್ಲಿ ಮನೆಯವರು ಸಹಜವಾಗಿಯೇ ಹೆಣ್ಣು ಮಗಳಿಗೆ ಮದುವೆ ಮಾಡುವ ಪ್ರಯತ್ನ ಮಾಡ್ತಾರೆ. ಆಕೆ ನನ್ನ ಜೀವನವೇ ಸಂಗೀತಕ್ಕೆ ಮೀಸಲು, ನನಗೆ ಮದುವೆ ಬೇಡ ಅಂತ ಹೇಳಿದಾಗ ಮತ್ತೆ ಆ ತಂದೆ ತಾಯಿಗಳು ವೀಣೆ ಅನಂತ ಶಾಸ್ತ್ರಿಗಳಿಂದಲೇ ಆಕೆಗೆ ಬುದ್ಧಿಯನ್ನು ಹೇಳಿಸಿ ಮದುವೆಗೆ ಒಪ್ಪಿಸ್ತಾರೆ. ವಧು ಪರೀಕ್ಷೆಗೆ ಬಂದಂಥ ವರನ ಮನೆಯವರು ಸಂಗೀತದ ಬಗ್ಗೆ ತಮಗಿರುವ ಒಲವನ್ನು ಹೇಳಿಕೊಂಡಾಗ ಶಾರದಾಗೆ ಕೂಡ ಈ ಮನೆಯ ಸೊಸೆಯಾಗಿ ನಾನು ಹೋದರೆ ನನ್ನ ಸಂಗೀತಾಭ್ಯಾಸಕ್ಕೆ ಏನೂ ತೊಂದರೆ ಇಲ್ಲ ಅನ್ನುವ ಒಂದು ಭಾವನೆ ಬಂದಿದ್ದರಿಂದಾಗಿ ಆಕೆ ಮದುವೆಗೆ ಒಪ್ಕೋತಾಳೆ. ಮದುವೆ ನಡೆಯುತ್ತೆ, ಸಂಗೀತಾಭ್ಯಾಸವೂ ನಡೀತಾ ಇರುತ್ತೆ. ಯಾವುದೇ ಕಚೇರಿಯನ್ನು ಆಕೆ ಮಾಡಿರೋದಿಲ್ಲ. ಅಷ್ಟರಲ್ಲಿ ಆಕೆಗೆ ಮಕ್ಕಳಾಗಲ್ಲ ಅನ್ನುವಂಥ ಒಂದು ವಿಚಾರ ವೈದ್ಯರಿಂದ ತಿಳಿದು ಬರುತ್ತೆ. ತನ್ನಿಂದಾಗಿ ಆ ಮನೆಯಲ್ಲಿ ವಂಶವೃದ್ಧಿ ಆಗೋದಿಲ್ಲ ಅನ್ನುವ ಒಂದು ಕೊರಗಿನಿಂದಾಗಿ ಶಾರದಾ ವಿಶಾಲ ಹೃದಯದಿಂದ ತನ್ನ ತಂಗಿಯನ್ನೇ ತನ್ನ ಗಂಡನಿಗೆ ಮದುವೆ ಮಾಡಿಕೊಡ್ತಾಳೆ. ಮುಂದೆ ಅನಂತಶಾಸ್ತ್ರಿಗಳು ಕಚೇರಿಯನ್ನು ಮಾಡೋದಕ್ಕೆ ಒಂದು ಅನುಮತಿಯನ್ನು ಕೊಡ್ತಾರೆ. ಶಾರದಾ ಕಚೇರಿಯನ್ನು ಮಾಡ್ತಾಳೆ. ಕಚೇರಿ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಆದರೆ ಅನಂತಶಾಸ್ತ್ರಿಗಳ ಮೇಲೆ ವೈಯಕ್ತಿಕ ದ್ವೇಷವನ್ನು ಹೊಂದಿದ್ದಂಥ ಪಿಟೀಲು ಸದಾಶಿವಯ್ಯ, ಆ ಪಾತ್ರವನ್ನು ಮುಸುರಿ ಕೃಷ್ಣಮೂರ್ತಿಯವರು ನಿರ್ವಹಣೆ ಮಾಡಿದ್ದಾರೆ. ಅವರ ಕುತಂತ್ರದಿಂದಾಗಿ ಆ ಕಚೇರಿ ನಡೆಯುವಾಗಲೇ ಶಾರದಾ ಹಾಗೂ ಅನಂತಶಾಸ್ತ್ರಿಗಳ ಮಧ್ಯೆ ಅಕ್ರಮ ಸಂಬಂಧ ಇದೆ ಅನ್ನುವಂಥ ಒಂದು ಗಾಳಿ ಸುದ್ದಿ ಸಭೆಯಲ್ಲಿ ಹಬ್ಬುತ್ತೆ. ಈ ಒಂದು ಸುದ್ದಿಯನ್ನು ಕೇಳಿ ಶಾರದಾಳ ಗಂಡನ ಮನೆಯವರು ಯಾವುದೇ ಕಾರಣವನ್ನು ನೀಡದೆ ನೀನು ಇನ್ನು ಮುಂದೆ ಕಚೇರಿಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಶಾರದಾಗೆ ಯಾಕೆ ತಾನು ಕಚೇರಿಯನ್ನು ಮಾಡಬಾರ್ದು ಅನ್ನೋದು ತಿಳಿದಿಲ್ಲ. ಈ ಅಪವಾದ ಅವಳ ಕಿವಿಗೆ ಬಿದ್ದಿಲ್ಲ, ಬೇರೆಯವರ ಕಿವಿಗೆ ಬಿದ್ದಿದೆ. ಸ್ವಲ್ಪ ದಿನ ಹಾಗೆ ಇರ್ತಾಳೆ. ಆದರೆ ಒಂದು ಹಂತದಲ್ಲಿ ಆಕೆ ಅವರ ನಿರ್ಬಂಧವನ್ನು ನಿರಾಕರಿಸಿ ಸ್ವತಂತ್ರ ನಿರ್ಧಾರವನ್ನು ತಗೊಂಡು ಒಂದು ಕಚೇರಿಯನ್ನು ನಡೆಸ್ತಾಳೆ. ಆ ಕಚೇರಿಯನ್ನು ಮುಗಿಸಿ ಮನೆಗೆ ಬಂದಾಗ ಗಂಡನ ಮನೆಯವರು ಬಾಗಿಲು ತೆಗೆಯೋದಿಲ್ಲ. ತಂದೆಯ ಮನೆಗೆ ಹೋಗ್ತಾಳೆ. ಮರುದಿವಸ ಆಕೆ ಗಂಡನ ಮನೆಯಿಂದ ತಿರಸ್ಕೃತಳಾಗಿ ಬಂದವಳು ಅಂತ ಗೊತ್ತಾದಾಗ ನನ್ನ ಮನೆಯಲ್ಲೂ ಸ್ಥಾನ ಇಲ್ಲ ಅಂತ ತಂದೆ ಕೂಡ ಆಕೆಯನ್ನು ಹೊರಗೆ ಹಾಕ್ತಾನೆ. ಆಮೇಲೆ ತಂದೆ ತನ್ನ ಮನೆಗೆ ಆಕೆಯನ್ನು ಕರ್ಕೊಂಡು ಹೋದರೂ ಕೂಡ ಯಾವಾಗ ತನ್ನ ಮೇಲೆ ಬಂದಿರುವ ಅಪವಾದ ಯಾವುದು ಅಂತ ಶಾರದಾಗೆ ಗೊತ್ತಾಗುತ್ತೋ ಆಕೆ ಆಗ ಆಕೆಗೆ ಆಘಾತವಾಗುತ್ತೆ. ಇತ್ತ ವೀಣೆ ಅನಂತಶಾಸ್ತ್ರಿಗಳಿಗೂ ಕೂಡ ತಮ್ಮ ಮೇಲೆ ಬಂದಿರುವಂಥ ಈ ಅಪವಾದವನ್ನು ಕೇಳಿ ಸಿಡಿಲು ಬಡಿದ ಹಾಗಾಗುತ್ತೆ. ಒಂದು ಅಪಘಾತದಲ್ಲಿ ಅವರು ತಮ್ಮ ಕೈಯ ಸ್ವಾಧೀನವನ್ನು ಕಳ್ಕೊಂಡು ಮುಂದೆ ವೀಣೆಯನ್ನು ನುಡಿಸಲಾಗದ ಸ್ಥಿತಿಗೆ ಬರ್ತಾರೆ. ಅದೇ ಹಂತದಲ್ಲಿ ಶಾರದಾ ಕೂಡ ಈ ಸಂಸಾರದ ಜಂಜಾಟಗಳಿಂದ ಬೇಸತ್ತು ಕನ್ಯಾಕುಮಾರಿಗೆ ಹೋಗ್ತಾಳೆ. ಕೊನೆಗೆ ಶಾರದಾಳ ಮೇಲೆ ಬಂದಿದ್ದಂಥ ಅಪವಾದ ಸುಳ್ಳು ಅಪವಾದ ಅನ್ನೋದು ಆಕೆಯ ಗಂಡನ ಮನೆಯವರಿಗೆ ಹಾಗೂ ತಂದೆಯ ಮನೆಯವರಿಗೆ ಒಂದು ಪಾತ್ರದ ಮೂಲಕ ಗೊತ್ತಾಗುತ್ತೆ. ಆ ಪಾತ್ರವನ್ನು ಒಬ್ಬ ಸಂಗೀತ ಪ್ರೇಮಿ ಶಂಕರಾಭರಣ ಎನ್ನುವ ಹೆಸರಿನಲ್ಲಿ ಶಿವರಾಮ್ ಅವರು ನಿರ್ವಹಣೆ ಮಾಡಿದ್ದಾರೆ. ಹೀಗೆ ಆಕೆಯ ಮೇಲೆ ಬಂದ ಅಪವಾದ ತಪ್ಪು ಅಂತ ಗೊತ್ತಾದ ಮೇಲೆ ಮನೆಯವರೆಲ್ಲರೂ ಗುರುಗಳ ಜೊತೆಯಲ್ಲಿ ಕನ್ಯಾಕುಮಾರಿಗೆ ಹೋಗ್ತಾರೆ. ಅಲ್ಲಿ ಧ್ಯಾನಸ್ಥಳಾಗಿದ್ದಂಥ ಶಾರದಾಳನ್ನು ಎಷ್ಟೆಷ್ಟೋ ಬಗೆಯಿಂದ ಮನವೊಲಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ನೀನು ಕಚೇರಿಯನ್ನು ನಡೆಸಬಾರ್ದು ಅನ್ನುವ ಭಾಷೆಯನ್ನು ನಾನು ತಗೊಂಡಿದ್ದೀನಲ್ಲ, ಅದನ್ನು ವಾಪಸ್ ತಗೋತೀನಿ, ನೀನು ಬಂದು ಕಚೇರಿ ಮಾಡಬಹುದು ಅಂತ ಗುರುಗಳು ಹೇಳಿದ್ರೂ ಕೂಡ ಆಕೆ ತನ್ನ ನಿರ್ಧಾರವನ್ನು ಕೈ ಬಿಡಲ್ಲ. ಕೊನೆಗೆ ಆಕೆ ದೇವಸ್ಥಾನದ ಒಳಗೆ ಹೋಗುವ ಒಂದು ದೃಶ್ಯದೊಂದಿಗೆ ಚಿತ್ರ ಮುಗಿಯುತ್ತೆ. ಒಂದು ಸದಭಿರುಚಿಯ ಸಂಗೀತ ಪ್ರಧಾನವಾದ ಕೌಟುಂಬಿಕ ಕತೆ ಉಪಾಸನೆ. ಇಲ್ಲಿ ಸಂಗೀತಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅದೇ ರೀತಿಯಲ್ಲಿ ಗುರು ಶಿಷ್ಯೆಯರ ಸಂಬಂಧ, ಜೊತೆಗೆ ಲೋಕಾಪವಾದಕ್ಕೆ ಹೆದರಿ ಗಂಡನ ಮನೆಯವರು ಹಾಗೂ ತಂದೆಯ ಮನೆಯವರು ಹೆಣ್ಣನ್ನು ಯಾವ ರೀತಿ ನಡೆಸ್ಕೋತಾರೆ, ಹಾಗೆಲ್ಲ ಅವರು ನಡೆಸ್ಕೊಂಡ್ರೂ ಸಹ ಹೆಣ್ಣು ಹೇಗೆ ಸ್ವತಂತ್ರಳಾಗಿ ತನ್ನ ಆಲೋಚನೆಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ತಾಳೆ ಅನ್ನುವಂಥ ಒಂದು ಸೂಕ್ಷ್ಮಗಳನ್ನು ಇಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಬಹಳ ಪರಿಣಾಮಕಾರಿಯಾಗಿ ಚಿತ್ರಿಸಿದ್ದಾರೆ. ನೋಡಿ, ಸೀತಾರಾಮ ಅವರಂತೆಯೇ ಕನ್ನಡದಲ್ಲಿ ವಂಶವೃಕ್ಷ ಚಿತ್ರದಿಂದ ಬೆಳಕಿಗೆ ಬಂದಂಥ ಮತ್ತೊಬ್ಬ ಹಿರಿಯ ಕಲಾವಿದರು ವೆಂಕಟರಾವ್ ತಲಗೇರಿಯವರು. ಅವರು ಇಲ್ಲಿ ಆರತಿಯವರ ತಂದೆಯ ಪಾತ್ರವನ್ನು ಮಾಡ್ತಾರೆ. ಅವರ ಜೋಡಿಯಾಗಿ ಆದವಾನಿ ಲಕ್ಷ್ಮೀದೇವಿಯವರಿದ್ದಾರೆ. ಇನ್ನು ಪುಟ್ಟಣ್ಣ ಕಣಗಾಲ್ ಅವರ ಫೇವರೇಟ್ ಅಶ್ವಥ್ ಹಾಗೂ ಲೀಲಾವತಿಯವರು ಪತಿ ಪತ್ನಿಯರಾಗಿ ಆರತಿಯ ಅತ್ತೆ ಮಾವನ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಶಿವರಾಮ್ ಅವರ ತಂದೆ ತಾಯಿಗಳ ಪಾತ್ರದಲ್ಲಿ ಅಪರೂಪಕ್ಕೆ ವಜ್ರಮುನಿ ಹಾಗೂ ಎಂ ಎನ್ ಲಕ್ಷ್ಮೀದೇವಿಯವರು ಕಾಣಿಸ್ಕೊಂಡಿದ್ದಾರೆ. ನೋಡಿ, ಇದುವರೆಗಿನ ಚಿತ್ರಜೀವನ ಯಾನದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು Karnataka ದ ವಿವಿಧ ಭಾಗಗಳನ್ನು ಪ್ರೇಕ್ಷಕರಿಗೆ ಪರಿಚಯಿಸಿದ್ರು, ಪ್ರೇಕ್ಷಣೀಯ ಸ್ಥಳಗಳನ್ನು ತೋರಿಸಿದ್ರು. ತನ್ಮೂಲಕ ಕನ್ನಡ ನಾಡಿನಲ್ಲಿ ಪ್ರವಾಸೋದ್ಯಮ ಬೆಳೆಯೋದಕ್ಕೆ ತಮ್ಮ ಕಾಣಿಕೆಯನ್ನು ಕೂಡ ಕೊಟ್ಟಿದ್ದರು. ಮೊದಲ ಬಾರಿಗೆ ಅವರು Karnataka ದ ಹೊರಗೆ ಒಂದು ಸನ್ನಿವೇಶವನ್ನು ಈ ಚಿತ್ರದಲ್ಲಿ ಚಿತ್ರಿಸ್ತಾರೆ. ಅದು ಕನ್ಯಾಕುಮಾರಿಯ ವಿವೇಕಾನಂದ ಮೆಮೋರಿಯಲ್ನಲ್ಲಿ ಚಿತ್ರಿತವಾಗಿರುವಂಥ ಚಿತ್ರದ ಬಹುಮುಖ್ಯವಾದ ಭಾಗ ಕ್ಲೈಮ್ಯಾಕ್ಸ್. ಇಂಥದ್ದೊಂದು ಸಂಗೀತ ಪ್ರಧಾನ ಚಿತ್ರ ಅಂದಮೇಲೆ ಅಲ್ಲಿ ಉತ್ತಮವಾದ ಹಾಡುಗಳು ಇರಲೇಬೇಕು. ಅದನ್ನು ಸಂಗೀತ ಬ್ರಹ್ಮ vijayabhaskar ಅವರು ಕಟ್ಟಿಕೊಟ್ಟಿದ್ದಾರೆ. ಬಿ ಕೆ ಸುಮಿತ್ರಾ ಅವರ ಕಂಠದಲ್ಲಿ ಪುಟ್ಟ ಹುಡುಗಿ ಶಾರದಾಳ ಪಾತ್ರ ಹಾಡುವಂಥ ಸಂಪಿಗೆ ಮರದ ಹಸಿರೆಲೆ ನಡುವೆ ಹಾಡು ಇವತ್ತಿಗೂ ಕನ್ನಡ ನಾಡಿನ ಗೀತಪ್ರಿಯರ ಮನಸ್ಸಿನಿಂದ ಮರೆಯಾಗಿಲ್ಲ. ಅದೇ ರೀತಿಯಲ್ಲಿ ಎಸ್ ಜಾನಕಿಯವರು ಹಾಡಿರುವ ಭಾರತ ಭೂಶಿರ ಮಂದಿರ ಸುಂದರಿ ಎರಡು ಬಾರಿ ಚಿತ್ರದಲ್ಲಿ ಬಂದಿರುವಂಥ ಹಾಡು. ಮತ್ತೊಂದು ಭಾವಯ್ಯ ಭಾವಯ್ಯ ಅಲ್ಲೇ ನಿಂತಿರೇಕಯ್ಯ, ಇದು ಕೂಡ ಎರಡು ಬಾರಿ ಎರಡು ಧಾಟಿಯಲ್ಲಿ ಚಿತ್ರದಲ್ಲಿ ಮೂಡಿ ಬಂದಿರುವಂಥ ಹಾಡು. ಇದಲ್ಲದೆ ಭಾವವೆಂಬ ಹೂವು ಅರಳಿ, ಜೊತೆಗೆ ಆಚಾರವಿಲ್ಲದ ನಾಲಿಗೆ, ಹೀಗೆ ಅನೇಕ ಸುಂದರವಾದ ಹಾಡುಗಳನ್ನು vijayabhaskar ಅವರು ಈ ಚಿತ್ರದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಆದರೆ ಈ ಚಿತ್ರಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದನೇ ಸಾಲಿನ ಶ್ರೇಷ್ಠ ಸಂಗೀತ ನಿರ್ದೇಶಕ ಪ್ರಶಸ್ತಿ ಲಭಿಸಲಿಲ್ಲ. ಕಾರಣ ಏನಪ್ಪ ಅಂದರೆ, ಹಿಂದೆ ನಾವು ಹೇಳಿರೋ ಹಾಗೆ ಅಷ್ಟೊಂದು ದೊಡ್ಡ ಪೈಪೋಟಿ ಆವತ್ತಿನ ಕಾಲದಲ್ಲಿ ಇರ್ತಾ ಇತ್ತು. ನೋಡಿ, ಉಪಾಸನೆ ಚಿತ್ರಕ್ಕೆ ಆ ವರ್ಷ ಶ್ರೇಷ್ಠ ಚಿತ್ರ ಎನ್ನುವ ಪ್ರಶಸ್ತಿ ಸಿಗುತ್ತೆ. ಜೊತೆಗೆ ಶ್ರೀಕಾಂತ್ ಅವರ ಛಾಯಾಗ್ರಹಣ, ವಿ ಪಿ ಕೃಷ್ಣನ್ ಅವರ ಸಂಕಲನ, ಎಸ್ ಪಿ ರಾಮನಾಥನ್ ಅವರ ಧ್ವನಿಗ್ರಹಣ, ನವರತ್ನರಾಮ್ ಅವರ ಸಂಭಾಷಣೆ ಹಾಗೂ ಸ್ವತಃ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಕಥೆ, ಹೀಗೆ ಆರು ಪ್ರಶಸ್ತಿಗಳನ್ನು ಚಿತ್ರ ಮುಡಿಗೇರಿಸಿಕೊಳ್ಳುತ್ತೆ. ಆದರೆ ಶ್ರೇಷ್ಠ ಸಂಗೀತ ಸಂಯೋಜನೆ ಪ್ರಶಸ್ತಿ ಆ ವರ್ಷ ಭಕ್ತ ಕುಂಬಾರ ಚಿತ್ರದ ಜಿ ಕೆ ವೆಂಕಟೇಶ್ ಅವರ ಮುಡಿಗೇರುತ್ತೆ. ಆದರೆ ಶ್ರೇಷ್ಠ ಚಿತ್ರದ ವಿಭಾಗಕ್ಕೆ ಬಂದಾಗ ಭಕ್ತ ಕುಂಬಾರ ಮೂರನೇ ಪ್ರಶಸ್ತಿಗೆ ತೃಪ್ತಿ ಪಟ್ಕೋಬೇಕಾಗುತ್ತೆ. ಯಾಕೆಂದರೆ ಎರಡನೇ ಅತ್ಯುತ್ತಮ ಚಿತ್ರ ಪ್ರಶಸ್ತಿಯನ್ನು ಹೊಸ ಅಲೆಯ ಚಿತ್ರವಾದ ಕಂಕಣ ಪಡ್ಕೊಳ್ಳುತ್ತೆ. ಭಾರತೀಯ ಸಂಸ್ಕೃತದಲ್ಲಿ ಸಂಗೀತ ಹಾಗೂ ಆಧ್ಯಾತ್ಮ ಒಂದಕ್ಕೊಂದು ಹಾಸು ಹೊಕ್ಕಾಗಿರುವಂಥದ್ದು.
ಇಲ್ಲಿ ಕೂಡ ಶಾರದೆಯ ಆ ಒಂದು ಸಂಗೀತ ಪಯಣದಲ್ಲಿ ಆಧ್ಯಾತ್ಮ ಕೂಡ ಜೊತೆ ಜೊತೆಯಾಗಿಯೇ ಸಾಗುತ್ತೆ. ಆ ಮೂಲಕ ಭಾರತೀಯ ಸಂಸ್ಕೃತಿಯ ಹಿರಿಮೆಯನ್ನು ಸಾರುವಲ್ಲಿ ಚಿತ್ರ ಉತ್ತಮವಾದ ಒಂದು ಪಾತ್ರವನ್ನು ವಹಿಸುತ್ತೆ. ನೋಡಿ, ಇದುವರೆಗಿನ ಚಿತ್ರಗಳಲ್ಲಿ ಮಹಿಳಾ ಪ್ರಧಾನ ಚಿತ್ರಗಳಲ್ಲಿ ಸಹ ಪುಟ್ಟಣ್ಣ ಕಣಗಾಲ್ ಅವರು ಕಲಾವಿದರನ್ನು ಆರಿಸುವಾಗ ಖ್ಯಾತ ನಾಯಕರನ್ನೇ ಆರಿಸಿದ್ದಾರೆ. ಮೊದಲನೇ ಚಿತ್ರ ಬೆಳ್ಳಿ ಮೋಡದಲ್ಲಿ ಕಲ್ಯಾಣ್ ಕುಮಾರ್ ಅವರು, ಗೆಜ್ಜೆ ಪೂಜೆ ಹಾಗೂ ಶರಪಂಜರ ಚಿತ್ರಗಳಲ್ಲಿ ಗಂಗಾಧರ್ ಅವರು, ಇನ್ನು ಕಪ್ಪು ಬಿಳುಪು ಚಿತ್ರದಲ್ಲಿ ರಾಜೇಶ್ ಹಾಗೂ ಸುದರ್ಶನ್ ಅವರು, ಹೀಗೆ ಎಲ್ಲ ಚಿತ್ರಗಳಲ್ಲೂ ಖ್ಯಾತನಾಮರನ್ನೇ ಆರಿಸ್ಕೊಂಡಿದ್ದಾರೆ. ಆದರೆ ಉಪಾಸನೆ ಚಿತ್ರದ ನಂತರ ಅವರ ಧೋರಣೆ ಸ್ವಲ್ಪ ಬದಲಾಗುತ್ತೆ. ಆರತಿಯವರ ಮೇಲೆ ಹೆಚ್ಚು ಅವರ ಗಮನ ಕೇಂದ್ರೀಕೃತವಾಗಿದ್ದರಿಂದಾಗಿ ಇಲ್ಲಿ ಆರತಿಯವರ ಪತಿಯ ಪಾತ್ರದಲ್ಲಿ ಡಾಕ್ಟರ್ ಗೋವಿಂದ ಮಣ್ಣೂರ್ ಎನ್ನುವ ಒಬ್ಬ ಕಲಾವಿದರನ್ನು ಆರಿಸ್ಕೊಳ್ತಾರೆ. ಅವರು ತೃಪ್ತಿಕರವಾಗಿ ಆ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ವಾಸ್ತವವಾಗಿ ಆ ಪಾತ್ರಕ್ಕೆ ದೊಡ್ಡ ಒಂದು ಅವಕಾಶವೇನೋ ಆ ಚಿತ್ರದಲ್ಲಿ ಇಲ್ಲ. ಆದರೆ ಅಂಥದ್ದೊಂದು ಪಾತ್ರವನ್ನು ಬೇರೊಬ್ಬ ನಾಯಕರು ವಹಿಸಿದರೆ ಅಲ್ಲಿ ಅದಕ್ಕೆ ಬೇರೆಯದೇ ಒಂದು ಆಯಾಮ ಬರ್ತಾ ಇತ್ತೇನೋ. ಆದರೆ ಆ ಚಿತ್ರದ ನಂತರ ಅನೇಕ ಚಿತ್ರಗಳಲ್ಲಿ ಈ ರೀತಿಯ ಹೊಸ ಪ್ರಯೋಗಗಳನ್ನು ಪುಟ್ಟಣ್ಣ ಕಣಗಾಲ್ ಅವರು ಮಾಡ್ತಾರೆ. ಆರಂಭದ ಚಿತ್ರದಿಂದಲೂ ಎಷ್ಟೋ ಜನ ಹೊಸ ಕಲಾವಿದರನ್ನು ಅವರು ತೆರೆಗೆ ತಂದಿದ್ದಾರೆ. ಅದುವರೆಗೆ ಅನಾಮಿಕರಾಗಿದ್ದಂಥ ಕಲಾವಿದರು ಅವರ ಮೂಸೆಯಲ್ಲಿ ದೊಡ್ಡ ಕಲಾವಿದರಾಗಿ ಬೆಳೆದಿದ್ದಾರೆ. ಆದರೆ ಇಲ್ಲಿನ ಗೋವಿಂದ ಮಣ್ಣೂರವರಾಗಲಿ, ಬಿಳಿ ಹೆಂಡತಿ ಚಿತ್ರದ ಅನಿಲ್ ಕುಮಾರ್ ಅವರಾಗಲಿ, ಇವರು ಯಾರೂ ಕನ್ನಡ ಚಿತ್ರರಂಗದಲ್ಲಿ ಹೆಚ್ಚು ಕಾಲ ಉಳಿಲಿಲ್ಲ. ಇನ್ನು ದೇವಕಿ ಮೂರ್ತಿಯವರು ಬರೆದಿರುವ ಕಾದಂಬರಿ ಇದಕ್ಕೆ ಆಧಾರಿತವಾಗಿದ್ದರೂ ಸಹ ಕಾದಂಬರಿಯ ಆಶಯವನ್ನು ಸಮರ್ಥವಾಗಿ ಕಟ್ಟಿಕೊಡುವಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಕಥಾ ನಿರೂಪಣೆ ಇದೆಯಲ್ಲ, ಬಹಳ ಅದ್ಭುತವಾದ ಕೆಲಸವನ್ನು ಮಾಡಿದೆ. ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಸಂಗೀತ ಪ್ರೇಮಿ ಮಗಳಿಗಾಗಿ ತಂದೆ ತಾಯಿಗಳು ಎಷ್ಟೆಲ್ಲ ಹೆಣಗಾಡ್ತಾರೆ, ಸಂಗೀತದಲ್ಲಿ ನಿಜವಾದ ಆಸಕ್ತಿ ಇರುವ ಶಾರದಾ ಅದಕ್ಕಾಗಿ ಎಂಥ ಕಠಿಣ ನಿರ್ಧಾರಗಳನ್ನು ತಗೊಳ್ತಾಳೆ, ಇದೆಲ್ಲವನ್ನ ಪುಟ್ಟಣ್ಣ ಕಣಗಾಲ್ ಅವರು ತಮ್ಮ ಚಿತ್ರನಾಟಕದ ಮೂಲಕ ಸಮರ್ಥವಾಗಿ ಕಟ್ಟಿಕೊಟ್ಟಿದ್ದಾರೆ. ನೋಡಿ, ನಾನು ಆಗಲೇ ಹೇಳಿದ ಹಾಗೆ ಸಂಧ್ಯಾರಾಗವನ್ನು ಬಿಟ್ಟರೆ ಕನ್ನಡದಲ್ಲಿ ಸಂಗೀತ ಪ್ರಧಾನ ಚಿತ್ರ ಬಂದಿರಲಿಲ್ಲ. ಉಪಾಸನೆ ಅಂಥದ್ದೊಂದು ಕೊರತೆಯನ್ನು ನೀಗಿಸುತ್ತೆ. ಇದಾದ ಮರುವರ್ಷದಲ್ಲೇ ಜಿ ವಿ ಅಯ್ಯರ್ ಅವರು ಹಂಸಗೀತೆ ಚಿತ್ರವನ್ನು ತೆರೆಗೆ ತರ್ತಾರೆ. ಅದು ಕೂಡ ಒಂದು ಸಂಗೀತ ಪ್ರಧಾನವಾದ ಚಿತ್ರ. ಮುಂದೆ ಆನಂದ ಭೈರವಿ, ಮಲೆಯ ಮಾರುತ, ಹೀಗೆ ಬೇಕಾದಷ್ಟು ಸಂಗೀತ ಪ್ರಧಾನ ಚಿತ್ರಗಳೂ ಕೂಡ ಕನ್ನಡದಲ್ಲಿ ಯಶಸ್ಸನ್ನು ಗಳಿಸಬಹುದು ಅನ್ನೋದಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿದ್ದು ಪುಟ್ಟಣ್ಣ ಕಣಗಾಲ್ ಅವರ ಉಪಾಸನೆ ಚಿತ್ರ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ಅವರ ಮತ್ತೊಂದು ವಿಶಿಷ್ಟ ಪ್ರಯತ್ನ ಕಥಾಸಂಗಮದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ತೀನಿ. ನಮಸ್ಕಾರ.